ನಾನು 20% ವಿಕಲಚೇತನನಾಗಿದ್ದರೂ ಸಹ ನ್ಯಾಯಬೆಲೆ ಅಂಗಡಿಯ ಪ್ರಾಧಿಕಾರವನ್ನು ಮಂಜೂರು ಮಾಡದೆ ಅರ್ಹತೆ ಇಲ್ಲದವರಿಗೆ ನ್ಯಾಯಬೆಲೆ ಅಂಗಡಿ ಪ್ರಾಧಿಕಾರವನ್ನು ಮಂಜೂರು ಮಾಡಿ ಕಾನೂನಿಗೆ ವಿರುದ್ಧವಾಗಿ ಉಪನಿರ್ದೇಶಕರು ನಡೆದುಕೊಂಡಿದ್ದಾರೆ ಎಂದು ಚಂದ್ರಕಾಂತ್ ಮದರಿ ಆರೋಪಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಇಂದು ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾನೂನು ವಿರುದ್ಧವಾಗಿ ಅರ್ಹತೆ ಇಲ್ಲದವರಿಗೆ ನ್ಯಾಯಬೆಲೆ ಅಂಗಡಿ ಮಂಜೂರು ಮಾಡಿದ್ದು, ಮೂಲ ದಾಖಲೆ ಇಲ್ಲದವರಿಗೆ ಪ್ರಾಧಿಕಾರ ಲೈಸೆನ್ಸ್ ರದ್ದುಪಡಿಸುವುದಕ್ಕೆ ಹಿಂದೆ ಮುಂದೆ ನೋಡುತ್ತಿದ್ದಾರೆ ಎಂದು ಕಿಡಿಕಾರಿದರು. ನನಗೆ ಮುಂದಿನವರು ಬೆದರಿಕೆ ಹಾಕುತ್ತಿದ್ದಾರೆ. ಅನೇಕ ಬಾರಿ ಅಧಿಕಾರಿಗಳು ಹಾಗೂ ಸಚಿವರಿಗೆ ಪತ್ರ ಬರೆದಿದ್ದೆ, ಆದರೂ ಕೂಡ ಎಲ್ಲ ಅಧಿಕಾರಿಗಳು ಲಂಚದ ಮೇಲೆ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಜಿಲ್ಲಾಧಿಕಾರಿ ಅವರ ಮೇಲ್ಮನೆ ಹೋಗಿದೆ. ಮೇಲ್ಮನೆ ಹೋಗ್ಬಿಟ್ಟು ಅದು ಅವರಂತೆ ಎತ್ತಿ ಹಿಡಿದ್ರು. ಅದು ಆ ಬಳಿಕ ಬೆಂಗಳೂರು ಕಾರ್ಯದರ್ಶಿಯವರ ಮೇಲ್ಮನೆ ಸಲ್ಲಿಸಿದ್ದೇನೆ. ಅದು ಅವರಂತೆ ಆ ಆಧಾರ ನನ್ನ ಬಳಿ ದಾಖಲಾತಿ ಅಧಿಕಾರಿಗಳು ಕೊಟ್ಟಿರಲಿಲ್ಲ. ಅದು ಅವರಂತೆ ಎತ್ತಿ ಹಿಡಿದ್ರು. ಅದು ಆ ಬಳಿಕ ಕೆಲವೇ ದಿನಗಳ ನಂತರ ಒಂದು ಕ್ರಿಮಿನಲ್ SLC ಅಂಕಪಟ್ಟಿ ಡೂಪ್ಲಿಕೇಟ್ ಮಾಡಿ ಆ ಸ್ಪರ್ಧಾಬಾದ ಹೈಸ್ಕೂಲಿನಲ್ಲಿ ಆ ವರ್ಗಾವಣೆ ಪ್ರಮಾಣಪತ್ರ ನೀಡಿ ಅದೊಂದು ನ್ಯಾಯಬೆಲೆ ಅಂಗಡಿ ಅರ್ಜಿ ಸಲ್ಲಿಸಿ ನ್ಯಾಯಬೆಲೆ ಅಂಗಡಿ ಪ್ರಕಟಣೆ ಆದೇಶವನ್ನು ಪ್ರಾಧಿಕಾರ ಲೈಸೆನ್ಸನ್ನು ಪಡೆದುಕೊಂಡಿರ್ತಾನೆ. ಅದ್ರ ವಿರುದ್ಧ FIR ಆಗಿದೆ, ಕ್ರಿಮಿನಲ್ ಕೇಸ್ ಆಗಿದೆ. ಅದು ರದ್ದುಪಡಿಸಬೇಕಂತ ನಾನು ಈಗಾಗಲೇ ದೂರು ಸಲ್ಲಿಸಿದ್ದೇನೆ ಮಾರ್ಚ್ ತಿಂಗಳಿನಲ್ಲಿ. ಮಾರ್ಚ್ ತಿಂಗಳ ಬಳಿಕ ಅದು 3-4 ತಿಂಗಳ ಬಳಿಕ ಅನಾಮತಪಡಿಸಿದ್ದರು. ಸಡನ್ಲಿ ಅವರು ವಜಾ ಮಾಡಬೇಕಾಗಿತ್ತು. ಎಲ್ಲ ದಾಖಲಾತಿ ಕಂಡು ಬಂದೂ ಸಹ ಉದ್ದೇಶಪೂರ್ವಕವಾಗಿ ಮತ್ತು ಅದೊಂದು ಈ ಒಂದು 12 ತಿಂಗಳಾಯಿತು. ನವೆಂಬರ್ 30, 24ರಲ್ಲಿ ಜಿಲ್ಲಾಧಿಕಾರಿಯವರ ಮೇಲ್ಮನೆ ಸಲ್ಲಿಸಿದ ಅಧಿಕಾರಿಗಳ ಪ್ರಭಾವದಿಂದ ನಾನು ಕಳ್ಳಲ್ಲ, ಸುಳ್ಳು ಆಪಾದನೆ ಮಾಡಿದ್ದಾರೆ ಎಂದು ಆ ಅಧಿಕಾರಿ ಇದು ಆಹಾರ ಇಲಾಖೆ ಪರವಾಗಿ ಅವನ ಪರವಾಗಿ ನಿಂತು ಜಿಲ್ಲಾಧಿಕಾರಿ ಮೇಲ್ಮನೆ ಸಲ್ಲಿಸಿದರು. ಆ ಮೇಲ್ಮನೆಯಲ್ಲಿ ಜಿಲ್ಲಾಧಿಕಾರಿ ಅವರು ನನ್ನ ಪರವಾಗಿ ಮಾಡಿದ್ದಾರೆ, ಅವನ ವಿರುದ್ಧ ಆಗಿದೆ. ಅದನ್ನು ಸರ್ ಅದನ್ನು 8/1/1881/2025ರಲ್ಲಿ ಲಾಸ್ಟ್ ಫೈನಲ್ ಐತಿ ಅದು. ಅದನ್ನು ಆದೇಶ ಮಾಡಬೇಕಾಗಿತ್ತು. ಅದನ್ನು ತಡೆ ಹಿಡಿದಿರು. 6 ತಿಂಗಳಾಯ್ತು, 5 ತಿಂಗಳು 6 ತಿಂಗಳು ಚಾಲು ಆಯಿತು, ಇನ್ನೊಮ್ಮೆ ಆರ್ಡರ್ ಆಗಿದ್ದಿಲ್ಲ. ಸಾಕಷ್ಟು ಇದು ಅರ್ಜಿಗಳು ಕೊಟ್ಟಿದ್ದೇನೆ, ಮೇಲ್ಮನೆ ಕೊಟ್ಟಿದ್ದೇನೆ. ನನ್ನ ದಾಖಲಾತಿ ಕೊಡಿರಿ, ಅವನಿಗೆ ಏನೋ ಸಂಬಂಧಪಟ್ಟ ದಾಖಲಾತಿ ಏನಿವೆ ಅಲ್ಲ ಅವೆಲ್ಲ ದಾಖಲಾತಿಗಳು ಕೊಡಿ ಅಂತ ನಾನು ಈಗಾಗಲೇ ಸಾಕಷ್ಟು ಅರ್ಜಿಗಳು ಕೊಟ್ಟಿದ್ದೇನೆ. ಉಪನಿರ್ದೇಶಕರು ಒಳಗಡೆ ಕರೀತಿಲ್ಲ, ಒಳಗಡೆ ಬಿಡ್ತಾ ಇಲ್ಲ. ಒಂದು ಸಾರಿ ಒಳಗಡೆ ಹೋದರೆ ನಿನಗೆ ಯಾವ ಪ್ರಕಾರ ಮಾಡ್ತೀನಿ ಗೊತ್ತಾ, ನೀನು ಒಂದು ಯಾವ ಮೂಲೆ ಕುಂದಿಸ್ತೀನಿ ಆ ಮೂಲೆ ಕುಂದಿಸ್ತೀನಿ, ನಿನಗೆ ಕ್ರಿಮಿನಲ್ ಕೇಸ್ ಹಾಕ್ತೀನಿ, ಮೊಕದ್ದಮೆ ಹಾಕಿಸ್ತೀನಿ, ಸುಳ್ಳು ಸುಳ್ಳು ಅಪವಾದ ಮೇಲೆ ಬೆದರಿಕೆ ಹಾಕ್ತಾರೆ. ಇದಕ್ಕೆ ಮುದ್ದಾಮ ಏನು ಕಾರಣ? ಅಲ್ಲಾ ಬಕ್ಷ ಮ್ಯಾನೇಜರ್ ಅಲ್ಲಾ ಬಕ್ಷ ಆಹಾರ ಇಲಾಖೆಯವರು 2015-16ರಲ್ಲಿ ಇದರಿಂದ ತಡೆ ಹಿಡಿಯೋಕೆ ಅವರೇ ಕಾರಣ. ಅವರು ನನ್ನಿಂದ 1,14,000 ತೆಗೆದುಕೊಂಡು ಯಾವ ಆಧಾರ ಇಲ್ಲ, ಆಧಾರ ಇಲ್ಲದೆ ಆಧಾರ ಇಲ್ಲ ಬಿಟ್ಟು ನೀ ಏನು ಕೊಟ್ಟಿದ್ದು ಕೇಳ್ತಾರೆ. 1,14,000 ದುಡ್ಡು ತೊಗೊಂಡು ನೀ ಯಾವಾಗ ಕೊಟ್ಟಿದ್ದೀನಿ, ಸುಮ್ಮನೆ ಅಪವಾದ ಮಾಡ್ತೀನಾ ಅದು ಏನು ನಮ್ಮ ಮೇಲೆ ಅಪವಾದ ಮಾಡಿ ಆರ್ ಇಲಾಖೆ ಗುತ್ತಿಗೆದಾರ ಇವನು ಅವನ ಸಂಬಂಧಿಕರಿಂದ ನ್ಯಾಯಬೆಲೆ ಅಂಗಡಿ ಆದೇಶ ಸುಳ್ಳು ದಾಖಲಾತಿ ಹಚ್ಚಿ ಆದೇಶ ಮಾಡಿರ್ತಾರೆ. ಅವನ ಮೇಲೆ ಕೇಸ್ ಕೊಟ್ಟೆ ಕಾಲ ಅದೇ ಕೇಸ್ ಕೊಟ್ಟು, ಕೇಸ್ ತಗೊಳ್ಳಿಲ್ಲಪ್ಪ ಅಂದರೆ ನಿನ್ನ ತುಳಿತೀನಿ, ಹೊಡಿತೀನಿ. ಈಗಾಗಲೇ ನನ್ನ ಅದೇ 2022ರಲ್ಲಿ ನನಗೆ ಬೆದರಿಕೆ ಹಾಕಿ ಹೊಡಿ ಹೊಡಿ ಮಾಡಿದ್ದಾರೆ. ಆರ್ ಇಲಾಖೆ ಗುತ್ತಿಗೆದಾರ ಕಲ್ಯಾಣಿ ಸಾವ್ಕಾರ್, ಬಸವಣ್ಣಪ್ಪ ಪಾಟೀಲ್ ಅಂಕಲಗ, ಬಸವಣ್ಣಪ್ಪ ಪಾಟೀಲ್ ಅಂಕಲಗ, ಅಲ್ಲಾ ಬಕ್ಷ ಸಾಹೇಬರು ಆರ್ ಇಲಾಖೆ.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ, ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ, ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, kalaburgi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.